ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ತುಂಬಾ ಜನ ಕೇಳ್ತಿದ್ರಿ, ಸರ್ ನಮಗೆ ಆರ್ಡರ್ ಪ್ಲೇಸ್ಮೆಂಟ್ ಮಾಡೋದು ಗೊತ್ತಾಗ್ತಾ ಇಲ್ಲ, ಹೇಗೆ ಆರ್ಡರ್ ಪ್ಲೇಸ್ ಮಾಡಬೇಕು, ಲಿಮಿಟ್ ಅಲ್ಲಿ ಹೇಗೆ ಆರ್ಡರ್ ತಗೊಬೇಕು, ಸ್ಟಾಪ್ ಲಾಸ್ ಹೇಗೆ ಇಡಬೇಕು, ಆಮೇಲಿಂದ ಟ್ರಯಲಿಂಗ್ ಸ್ಟಾಪ್ ಲಾಸ್ ಹೇಗೆ ಮಾಡೋದು, ಇದೆಲ್ಲ ಸುಮಾರು ವಿಚಾರಗಳೆಲ್ಲ ಕೇಳಿದ್ರಿ. ಅಂಡ್ ರೋಬೋ ಆರ್ಡರ್ ಹಾಕೋದು ಹೇಗೆ, ಇದನ್ನೆಲ್ಲ ಕೇಳ್ತಾ ಇದ್ರಿ. ಸೊ ನಾವು ಯೂಸ್ ಮಾಡುವಂತಹ ಏಂಜಲ್ ಅಲ್ಲಿ, ನಾವು ಯೂಸ್ ಮಾಡೋದೇ ಏಂಜಲ್ ಆ್ಯಪ್ ಅಲ್ಲಿ. ಸೊ ಆ ಏಂಜಲ್ ಆ್ಯಪ್ ಅಲ್ಲಿ ನಾವು ಹೇಗೆ ಪೊಸಿಷನಿಂಗ್ ಮಾಡೋದು, ಹೇಗೆ ರೀಟೆಸ್ಟ್ ಬಗ್ಗೆ ತಗೊಳ್ತೀವಿ, ಹೇಗೆ ಬ್ರೇಕ್ಔಟ್ ಅಲ್ಲಿ ತಗೊಳ್ತೀವಿ ಅನ್ನೋದ್ರ ಬಗ್ಗೆ ಇಲ್ಲಿ ಸ್ವಲ್ಪ ವಿವರವಾಗಿ ತಿಳಿಸಿದೀವಿ. ಸೊ ಯಾರಿಗೆಲ್ಲ ಅದು ಇನ್ನೂ ಕರೆಕ್ಟಾಗಿ ಗೊತ್ತಿಲ್ವೋ ಅವ್ರು ದಯವಿಟ್ಟು ನೋಡಿ. ಅಂಡ್ ಯಾರೆಲ್ಲ ಹೊಸದಾಗಿ ಏಂಜಲ್ ತಗೊಂಡಿದ್ದೀರೋ ಅವರಿಗೂ ಇದರಲ್ಲಿ ಕ್ಲಿಯರ್ ಆಗಿರೋ ಮಾಹಿತಿಗಳು ಸಿಗುತ್ತೆ, ಓಕೆನಾ? ಸೊ ಈಗ ಫಸ್ಟ್ ಅಂಡ್ ಫೋರ್ಮೋಸ್ಟ್ ನೀವು ಲಾಗಿನ್ ಆಗ್ತೀರಿ, ನಿಮ್ಮ ನಿಮ್ಮ ಒಂದು ಪಾಸ್ವರ್ಡ್ ಹಾಕಿ OTP ಹಾಕಿ ನೀವು ಲಾಗಿನ್ ಆಗಿ ಬರ್ತೀರಿ. ಲಾಗಿನ್ ಆಗಿ ಬಂದಾಗ ಮಾರ್ಕೆಟ್ ಅಲ್ಲಿ ನಿಮ್ಗೆ ಏಂಜಲ್ ಆ್ಯಪ್ ಅಲ್ಲಿ, ಮೊಬೈಲ್ ಆ್ಯಪ್ ಅಲ್ಲಿ ನಿಮ್ಗೆ ಈ ರೀತಿ ಸ್ಕ್ರೀನ್ಗಳು ಕಾಣಕ್ ಸಿಗುತ್ತೆ. ಇದಕ್ಕೆ ಹೆಸರು ವಾಚ್ ಲಿಸ್ಟ್ ಅಂತ ಹೇಳ್ತಾರೆ, ವಾಚ್ ಲಿಸ್ಟ್ ಅಂತ. ಸೊ ನೀವು ಇದರಲ್ಲಿ ನಿಮ್ಮ ಏನೆಲ್ಲ ಸ್ಟ್ರೈಕ್ ಪ್ರೈಸ್ಗಳಿದೆಯೋ ಅದನ್ನೆಲ್ಲ ಹಾಕೊಂಡು ನೀವು ವಾಚ್ ಲಿಸ್ಟ್ ಅನ್ನ ಕ್ರಿಯೇಟ್ ಮಾಡ್ಬೋದು. ನಿಮಗ್ ಬೇಕಾಗಿರೋ ವಾಚ್ ಲಿಸ್ಟ್ ಅನ್ನ ನಿಮ್ಮ ಹೆಸರು ಹಾಕಿಯೂ ಸಹ ಕ್ರಿಯೇಟ್ ಮಾಡ್ಬೋದು. For example Nifty watch list ಅಂತೇಳಿ nifty ಗೆ ಹಾಕೊಬೋದು, ಇನ್ನೊಂದಕ್ಕೆ ನೀವು ಬ್ಯಾಂಕ್ nifty ಅಂತ ಹಾಕೊಬೋದು. ಈ ರೀತಿ ಮಲ್ಟಿಪಲ್ ಆಗ್ತಾ ಹೋಗ್ಬೋದು. ಅಡಿಷನಲ್ ಬೇಕಿದ್ರೆ ಇಲ್ಲಿ ಪ್ಲಸ್ ಬಟನ್ ಅನ್ನ ಹಾಕ್ತಾ ಹೋದಷ್ಟು ನಿಮಗೆ ಹೊಸ ಹೊಸ ವಾಚ್ ಲಿಸ್ಟ್ ಗಳನ್ನ ಆಡ್ ಮಾಡೋದಕ್ಕೆ ಅವಕಾಶ ಕೊಡುತ್ತೆ. ನೀವು ಎಷ್ಟು ಬೇಕಾದ್ರೂ ಹಾಕೊಬಹುದು. ಲೈಕ್ ಕೆಲವರು ಕಂಪನಿಯಿಂದ ಹಾಕೊಳ್ತಾರೆ, ಕೆಲವರು ಒಂದೊಂದು ರೀತಿಯಿಂದ ಹಾಕೊಂಡು ಹೋಗ್ತಾ ಹೋಗ್ತಾರೆ. ಸೊ ನಿಮಗೆ ಹೇಗ್ ಬೇಕೋ ಹಾಗೆ ವಾಚ್ ಲಿಸ್ಟ್ ಅನ್ನ ರೆಡಿ ಮಾಡಿ ಇಟ್ಕೊಬಹುದು. ಇದು ಒಂದನೇದು. ಇದಾದ ಮೇಲೆ ನಮಗೆ ಬರುವಂತದ್ದು ಏನಂತ ಹೇಳಿದ್ರೆ ಸ್ಟ್ರೈಕ್ ಪ್ರೈಸ್ ಅನ್ನ ಹಾಕುವಂತ ವಿಚಾರ. ಸೊ ಸ್ಟ್ರೈಕ್ ಪ್ರೈಸ್ ಅಂತ ಹೇಳಿದಾಗ ನೋಡಿ, ಇಲ್ಲಿ ಆಕ್ಚುಲಿ ಏನಾಗುತ್ತೆ, ಸ್ಟ್ರೈಕ್ ಪ್ರೈಸ್ ಅನ್ನ ಸೆಲೆಕ್ಷನ್ ಮಾಡ್ಲಿಕ್ಕೆ ನಿಮಗೆ ಇಲ್ಲಿ ಮೇಲ್ಗಡೆ ಕಾಣುವಂತಹ ಸರ್ಚ್ ಬಟನ್ ಕಾಣ್ತಿದೆ ನೋಡಿ, ಸರ್ಚ್ ಬಟನ್. ಈ ಸರ್ಚ್ ಬಟನ್ ಅನ್ನ ಸೆಲೆಕ್ಟ್ ಮಾಡಿ. ಸರ್ಚ್ ಬಟನ್ ಅನ್ನ ಸೆಲೆಕ್ಟ್ ಮಾಡ್ತಿದ್ದ ಹಾಗೆ ನಿಮಗೆ ಏನಾಗುತ್ತೆ ಅಂತ ಹೇಳಿದ್ರೆ ಮಾರ್ಕೆಟ್ ಅಲ್ಲಿ ನಿಮಗೆ ವಾಚ್ ಲಿಸ್ಟ್ ಅನ್ನ ಆಡ್ ಮಾಡ್ಲಿಕ್ಕೆ ಸಿಗುತ್ತೆ. ಸೊ ಈ ವಾಚ್ ಲಿಸ್ಟ್ ಅಲ್ಲಿ ನಿಮಗೆ ಬೇಕಾಗುವ ಸ್ಟ್ರೈಕ್ ಪ್ರೈಸ್ ಅನ್ನ ನೀವು ಟೈಪ್ ಮಾಡಿ. ಫಾರ್ ಎಕ್ಸಾಂಪಲ್ಗೆ 25,600 ಅಂತ ಟೈಪ್ ಮಾಡಿದ್ರೆ 25,600 ಅದು ಎಲ್ಲ ಸ್ಟ್ರೈಕ್ ಪ್ರೈಸ್ಗಳು ಬರುತ್ತೆ. ಅಂದ್ರೆ ಪ್ರೆಸೆಂಟ್ ವೀಕ್ ಬರುತ್ತೆ, ನೆಕ್ಸ್ಟ್ ವೀಕ್ ಬರುತ್ತೆ, ಅದು ನೆಕ್ಸ್ಟ್ ವೀಕ್ ಬರುತ್ತೆ, ಅದು ನೆಕ್ಸ್ಟ್ ವೀಕ್ ಬರುತ್ತೆ. ಬಟ್ ಇದೆಲ್ಲದು ನಿಮಗೆ 25,600 ಅಲ್ಲೇ ಬರುತ್ತೆ ಅಂಡ್ CEP ಅಂತಾನೆ ಬರುತ್ತೆ. ಸೊ ನೀವು ಅಲ್ಲಿ ಸರ್ಚ್ ಬಟನ್ ಅಲ್ಲಿ ಖಾಲಿ 25,600 ಅಂತ ಟೈಪ್ ಮಾಡಿದ್ರೆ ನಿಮಗೆ ಎಲ್ಲಾ ರೀತಿಯ ಸ್ಟ್ರೈಕ್ ಪ್ರೈಸ್ಗಳು ಒಟ್ಟಿಗೆ, ಅಂದ್ರೆ ಈ ವೀಕು ನೆಕ್ಸ್ಟ್ ವೀಕ್ ಎಲ್ಲದು ಬರುತ್ತೆ. ನೀವು ಆ ಪ್ರೆಸೆಂಟ್ ವೀಕ್ ಬೇಕಂತ ಹೇಳಿದಾಗ ಅಲ್ಲಿರುವ ಸ್ಟಾರ್ ಬಟನ್ ಅನ್ನ ಪ್ರೆಸ್ ಮಾಡಿದ್ರಿ ಅಂತ ಆದ್ರೆ ಅದು ನಿಮ್ಮ ವಾಚ್ ಲಿಸ್ಟ್ಗೆ ಆಡ್ ಆಗುತ್ತೆ, ಓಕೆನಾ? ಅದೇ ತರ ಸಿ ಆಡ್ ಮಾಡಬೇಕಾದ್ರೂ ಅಷ್ಟೇ, ನೀವು ನಂಬರ್ಸ್ ಆಡ್ ಮಾಡ್ಕೊಂಡು ಯಾವ ನಂಬರ್ ಬೇಕೋ ಟೈಪ್ ಮಾಡಿ, ಸಿ ಬೇಕಿದ್ರೆ ಸಿಗೊಂದು ಸ್ಟಾರ್ ಬಟನ್ ಹಾಕಿದ್ರೆ ನಿಮಗೆ ಆ ಸಿನು ಬಂದು ಅಲ್ಲಿ ಬಾಕ್ಸ್ ವಾಚ್ ಲಿಸ್ಟ್ ಅಲ್ಲಿ ಬಂದು ಕೂತ್ಕೊಳ್ಳುತ್ತೆ. ಹೇಗೆ ಕೂತಿರುತ್ತೆ ಅಂತ ಹೇಳಿದ್ರೆ ವಾಚ್ ಲಿಸ್ಟ್ ಈಗ ಖಾಲಿಯಾಗಿರುವಂತಹ ವಾಚ್ ಲಿಸ್ಟ್ ಅಲ್ಲಿ ಈ ರೀತಿ ಬಂದು ಕೂತ್ಕೊಳ್ಳುತ್ತೆ. ಅಂದ್ರೆ ಅದು ಎರಡನ್ನು ನೀವು ಸ್ಟ್ರೈಕ್ ಪ್ರೈಸ್ ಅನ್ನು ಆಡ್ ಮಾಡಿದ್ದು ಬಂದು ಇಲ್ಲಿ ಬಂದು ಕೂತಿರುತ್ತೆ. ಸೊ that ಏನಾಗುತ್ತೆ, ನಿಮಗೆ ನೆಕ್ಸ್ಟ್ ಏನೇ ಬೈ ಮಾಡಬೇಕು ಸೆಲ್ ಮಾಡಬೇಕು ಅಂದ್ರೆ ಈ ವಾಚ್ ಲಿಸ್ಟ್ ಅಲ್ಲಿ ಬಂದು ಮಾಡ್ಲಿಕ್ಕೆ ಸುಲಭ.
ಕೆಲವರೆಲ್ಲ ಏನ್ ಮಾಡ್ತಿದ್ರಿ, ಆಪ್ಷನ್ ಚೈನ್ ಅಲ್ಲಿ ಹೋಗಿ ಅಲ್ಲೋಗಿ ಸೆಲೆಕ್ಟ್ ಮಾಡಿ ಬೈ ಮಾಡೋದಕ್ಕೆಲ್ಲ ಹೋಗ್ತೀರಾ, ತುಂಬಾ TDS ಆಗುತ್ತೆ. ಇದು ಸ್ವಲ್ಪ ಸುಲಭದಲ್ಲಿ ವಾಚ್ ಲಿಸ್ಟ್ ಅಲ್ಲಿ ರೆಡಿ ಇರುತ್ತೆ. ಈಗ ಕೆಲವು ಸಲ ಬೆಳಿಗ್ಗೆನೆ ನೀವು ಸೆಲೆಕ್ಟ್ ಮಾಡಿ ಇಟ್ಕೊಂಡಿರ್ತೀರಿ ವಾಚ್ ಲಿಸ್ಟ್ ಅಂತ ಹೇಳಿದ್ರೆ ಅದನ್ನ ಇಲ್ಲಿ ಆಡ್ ಮಾಡ್ಕೊಂಡು ಇಡ್ಬೋದು. ಓಕೆನಾ? ಈಗ ಇದು ಆಡ್ ಆದ ನಂತರ what next ಅಂತ ಹೇಳಿದ್ರೆ ನಮಗೀಗ ಬೈ ಮಾಡಬೇಕು. ಸೊ ಬೈ ಮಾಡ್ಲಿಕ್ಕೆ ಯಾವುದು ಫಸ್ಟ್ ಅಂಡ್ ಫಾರ್ಮೋಸ್ಟ್ ನಾವು ಬ್ರೇಕ್ಔಟ್ ಬಗ್ಗೆ ನೋಡೋಣ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಬ್ರೇಕ್ಔಟ್ ಅಂತ ಹೇಳಿದ್ರೆ ಅದರಲ್ಲಿ ತುಂಬಾ ಜನ ಮಾರ್ಕೆಟ್ ಬ್ರೇಕ್ ಆಗೋ ಟೈಮಲ್ಲಿ ಪ್ರೆಸ್ ಮಾಡಕ್ ಹೋಗ್ತಾರೆ. 121ಕ್ಕೆ ಬೈ ಮಾಡಬೇಕು ಅನ್ಕೊಂಡಿರ್ತಾರೆ, ಪ್ರೆಸ್ ಮಾಡೋದ್ರೊಳಗೆ ಅದು 126ಕ್ಕೆ ಬೈ ಆಗುತ್ತೆ, ಅಂದ್ರೆ ಜಂಪ್ ಆಗುತ್ತೆ. ಮಾರ್ಕೆಟ್ ಅಲ್ಲಿ ಬೈ ಮಾಡ್ಬೇಕಾದ್ರೆ ನಮ್ಗೆ ಎಕ್ಸಾಕ್ಟ್ಲಿ ಅದೇ ರೇಟ್ ಅಲ್ಲಿ ಬೈ ಆಗ್ಬೇಕು ಅನ್ನೋದು ನಮ್ಮ ಒಂದು ಲೆಕ್ಕಾಚಾರ ಇರುತ್ತೆ. 5 ಪಾಯಿಂಟ್ ಮೇಲ್ ಹೋಯ್ತು ಅಂದ್ರೂ ಸ್ಟಾಪ್ ಲಾಸ್ ಜಾಸ್ತಿ ಆಗುತ್ತೆ. ಈಗ ಫಾರ್ ಎಕ್ಸಾಂಪಲ್ 121 ತಗೊಂಡಾಗ ನಾವು 111 ಸ್ಟಾಪ್ ಲಾಸ್ ಇಡಬೇಕು ಅಂತ ಲೆಕ್ಕ ಹಾಕಿದ್ವಿ ಅಂತ ಆದ್ರೆ 126 ಅಲ್ಲಿ ಬೈ ಆದಾಗ ಇದೇನಾಗುತ್ತೆ, 15 ಪಾಯಿಂಟ್ ಸ್ಟಾಪ್ ಲಾಸ್ ಜಾಸ್ತಿ ಆಗುತ್ತೆ. ಅದಕ್ಕೆ ನಮ್ಗೆ ಎಕ್ಸಾಕ್ಟ್ ರೇಟ್ ಅಲ್ಲಿ ಬೈ ಆಗೋ ಹಾಗೆ ನಾವು ಮಾಡೋದು ಹೇಗೆ ಅನ್ನೋದನ್ನ ಇಲ್ಲಿ ನೋಡೋಣ. ಓಕೆನಾ? ಸೊ ಈಗ ನೀವು ಆ ಸ್ಟ್ರೈಕ್ ಪ್ರೈಸ್ ಏನು ವಾಚ್ ಲಿಸ್ಟ್ಗೆ ಆಡ್ ಮಾಡಿ ಇಟ್ಟಿದ್ದೀರೋ ಆ ಸ್ಟ್ರೈಕ್ ಪ್ರೈಸ್ ಅನ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಬೇಕು. ಫಾರ್ ಎಕ್ಸಾಂಪಲ್ ನೋಡಿ, ಇಲ್ಲಿ ವಾಚ್ ಲಿಸ್ಟ್ಗೆ ಆಡ್ ಮಾಡಿ ಇಟ್ಕೊಂಡಿದ್ದೀರಿ. ವಾಚ್ ಲಿಸ್ಟ್ಗೆ ಆಡ್ ಮಾಡಿದಂತಹ ಸ್ಟ್ರೈಕ್ ಪ್ರೈಸ್ ಅನ್ನ ಪ್ರೆಸ್ ಮಾಡಿದ್ರೆ ನಿಮ್ಗೆ ಏನಾಗುತ್ತೆ, ಈ ರೀತಿ ಒಂದು ಸ್ಕ್ರೀನ್ ಓಪನ್ ಆಗುತ್ತೆ. ಈ ಸ್ಕ್ರೀನ್ ಅಲ್ಲಿ ನಿಮ್ಗೆ ಇಲ್ಲಿ ಬೈ ಬಟನ್ ಕಾಣ್ತಾ ಇದೆ, ಕರೆಕ್ಟ್ ಅಲ್ವಾ? ಇಲ್ಲಿ ಬೈ ಬಟನ್ ಇದೆ, ಸೆಲ್ ಬಟನ್ ಇದೆ, ಇದು ಎರಡು ಸಹ ಇಲ್ಲಿ ನೋಡ್ಬೋದು. ಜೊತೆಗೆ ಕೆಲವರಿಗೆಲ್ಲ ಮೊಬೈಲ್ ಅಲ್ಲಿ ಚಾರ್ಟ್ ನೋಡ್ಲಿಕ್ಕೂ ಆಗೋದಿಲ್ಲ ಅಂತ ಅನ್ಕೊಂಡಿದ್ದಾರೆ, ಚಾರ್ಟ್ ನೋಡ್ಲಿಕ್ಕೂ ಅಲ್ಲಿ ಅವಕಾಶ ಕೊಟ್ಟಿದ್ದಾರೆ. ಆಪ್ಷನ್ಸ್ ಅಲ್ಲೂ ಚಾರ್ಟ್ ನೋಡ್ಬೋದು, ನಿಮ್ಮ ಮೊಬೈಲ್ ಅಲ್ಲಿ ಎಲ್ಲ ನೋಡ್ಲಿಕ್ಕೆ ಅವಕಾಶ ಇದೆ. ಸೊ ಈಗ ನಾವು ಬೈ ಬಟನ್ ಅನ್ನ ಪ್ರೆಸ್ ಮಾಡ್ತೀವಿ. ಬೈ ಬಟನ್ ಅನ್ನ ಪ್ರೆಸ್ ಮಾಡ್ತಿದ್ದ ಹಾಗೆ ಮಾರ್ಕೆಟ್ ಏನಾಗುತ್ತೆ ಅಂದ್ರೆ ಈ ರೀತಿ ಒಂದು ಪೇಜ್ ಅನ್ನು ಓಪನ್ ಮಾಡುತ್ತೆ. ಇಲ್ಲಿ ಎರಡು ರೀತಿ ಇದೆ, ಒಂದು ಕ್ಯಾರಿ ಫಾರ್ವರ್ಡ್, ಇನ್ನೊಂದು intraday. ಓಕೆನಾ? ಎರಡು ರೀತಿಯ ಕಾಲಮ್ ಓಪನ್ ಆಗುತ್ತೆ. ನೀವು ಈ ಕ್ಯಾರಿ ಫಾರ್ವರ್ಡ್ ಪ್ರೆಸ್ ಮಾಡಿದ್ರೆ ಕ್ಯಾರಿ ಫಾರ್ವರ್ಡ್ ಅಲ್ಲಿ ಬರುತ್ತೆ, intraday ಪ್ರೆಸ್ ಮಾಡಿದ್ರೆ intraday ಬರುತ್ತೆ. ನಾವೀಗ intraday ಬಗ್ಗೆ ಮಾತಾಡೋದ್ರಿಂದಾಗಿ ನಾವು ಇಂಟ್ರಾಡೇನ ಇಟ್ಟಿದ್ದೀವಿ. ಓಕೆನಾ? intraday ಇಟ್ಟಿದ್ದೀವಿ. ಇಲ್ಲಿ ಫಸ್ಟ್ ಬರೋದು ನಂಬರ್ ಆಫ್ ಲಾಟ್ಸ್ ಎಷ್ಟು ಅಂತ. ಸೊ ನೀವೀಗ ಉದಾಹರಣೆಗೆ ಇಲ್ಲಿ ನಂಬರ್ ಆಫ್ ಲಾಟ್ಸ್ 2, ಸೊ ಎರಡನ್ನ ಟೈಪ್ ಮಾಡಿದ್ರಿ. ಓಕೆ, ಟೈಪ್ ಮಾಡಿ ಆಯ್ತು. What next, ಇದು ಬೈ ಡಿಫಾಲ್ಟ್ ಆಗಿ ಅದು ಮಾರ್ಕೆಟ್ ಅಲ್ಲಿ ಇರುತ್ತೆ, ಮಾರ್ಕೆಟ್ ಅಲ್ಲಿ ಸೆಲೆಕ್ಟ್ ಆಗಿರುತ್ತೆ. ಅದನ್ನ ನೀವೇನ್ ಮಾಡ್ಬೇಕಂತ ಹೇಳಿದ್ರೆ ಮಾರ್ಕೆಟ್ಗಿಂತ ಅದನ್ನ ಲಿಮಿಟ್ಗೆ ಸೆಲೆಕ್ಟ್ ಮಾಡ್ಬೇಕು. ಸೊ ಲಿಮಿಟ್ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ನಂಬರ್ಸ್ಗಳು ಬರುತ್ತೆ. ತುಂಬಾ ಜನ ಏನ್ ಮಿಸ್ಟೇಕ್ ಮಾಡ್ತೀರಿ ಅಂತ ಹೇಳಿದ್ರೆ ಇಲ್ಲಿ ನಂಬರ್ ಅನ್ನ ಚೇಂಜ್ ಮಾಡ್ತೀರಿ. ನಾನು ಅವಾಗ ಹೇಳಿದಾಗೆ ಈಗ ಮಾರ್ಕೆಟ್ 223ರಲ್ಲಿದೆ, ನಿಮ್ಗೆ 231ಕ್ಕೆ ತಗೊಬೇಕು ಅಂತ ಹೇಳಿದ್ರೆ ನೀವು ಬಂದು ಲಿಮಿಟ್ ಆರ್ಡರ್ ಸೆಟ್ ಮಾಡ್ತೀನಿ ಅಂತ ಹೇಳಿ ಬಂದು ಇಲ್ಲೇ 231 ಅಂತ ಸೆಲೆಕ್ಟ್ ಮಾಡ್ತೀರಿ. ಸೆಲೆಕ್ಟ್ ಮಾಡಿ ಪ್ಲೇಸ್ ಆರ್ಡರ್ ಒತ್ಬಿಟ್ರೆ ಅದು ಈ ರೇಟ್ಗೆ ಬೈ ಆಗೋಗುತ್ತೆ, 223ಕ್ಕೆ ಬೈ ಆಗುತ್ತೆ, 231ಕ್ಕೆ ತಗೊಳಲ್ಲ. ಬ್ರೇಕ್ಔಟ್ ಅಂದ್ರೆ ಏನಂದ್ರೆ ನಮಗೆ ಆ ರೇಟು ಜಾಸ್ತಿ ಆದಾಗ ತಗೊಳ್ಳುವಂತಹ ವಿಚಾರ. ಸೊ ಅವಾಗ ನೀವೇನ್ ಮಾಡ್ಬೇಕಂತ ಹೇಳಿದ್ರೆ ಇದು ಕೆಳಗಡೆ, ಇದು ಎರಡರ ಕೆಳಗಡೆ ಒಂದು ಆರೋ ಮಾರ್ಕ್ ಇದೆ. ಆ ಆರೋ ಮಾರ್ಕ್ ಪ್ರೆಸ್ ಮಾಡಿದ್ರೆ ನಿಮ್ಗೆ ಈ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ stop loss order, cover order, robo order ಅಂತ ಮೂರಿರುತ್ತೆ. ನೀವು ಬ್ರೇಕ್ಔಟ್ ಮಾಡೋದಾದ್ರೆ ನೀವು ಸ್ಟಾಪ್ ಲಾಸ್ ಆರ್ಡರ್ ಅನ್ನ ಸೆಲೆಕ್ಟ್ ಮಾಡ್ಕೊಬೇಕು.
ಈ ಬಟನ್ ಇದೆ ನೋಡಿ, ಈ ಬಟನ್ ಅನ್ನು ನೀವು ಕ್ಲಿಕ್ ಮಾಡಿದ್ರೆ ನಿಮಗೆ ನೆಕ್ಸ್ಟ್ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಅದರಿಂದಾಗಿ ಅದು ಸ್ಟಾಪ್ ಲಾಸ್ ಆರ್ಡರ್ ಕಡೆಗೆ ಕರ್ಕೊಂಡು ಹೋಗುತ್ತೆ. ಆ ಸೆಕೆಂಡ್ ಪೇಜ್ ಈ ರೀತಿ ಇರುತ್ತೆ ಸ್ಟಾಪ್ ಲಾಸ್ ಆರ್ಡರ್ ಅಲ್ಲಿ. ಸೊ ನೀವೀಗ ಸ್ಟಾಪ್ ಲಾಸ್ ಆರ್ಡರ್ ನೋಡ್ತಿದ್ದೀರಿ. ಇಲ್ಲಿ ಪ್ರೈಸ್ ಎಂಟ್ರಿ ಮಾಡ್ಲಿಕ್ಕೆ ಇರುತ್ತೆ. ಇಲ್ಲಿ ನೀವು ಪ್ರೈಸ್ ಅನ್ನ ಎಂಟ್ರಿ ಮಾಡ್ಬೇಕು. ಈಗ ಮಾರ್ಕೆಟ್ ನೋಡಿ 179 ರೂಪಾಯಲ್ಲಿ ಇದೆ. ಸೊ ನಾವೇನ್ ಮಾಡ್ಬೇಕು, 185ಕ್ಕೆ ನಾವು ಕ್ಲಿಕ್ ಮಾಡ್ಬೇಕು. ಬರ್ದಿಟ್ವಿ. ಬರ್ದಿಟ್ಟಾದ್ಮೇಲಿಂದ ನಾವು ಏನ್ ಮಾಡ್ಬೇಕು, ಏನು ಇಲ್ಲ, ಜಸ್ಟ್ ಕನ್ಫರ್ಮ್ ಒತ್ತಿ ಬಿಡ್ಬೇಕು. ಈ ಕನ್ಫರ್ಮ್ ಒತ್ತಿ ಬಿಟ್ರೆ ಆಯ್ತು. ಮಾರ್ಕೆಟ್ ರೇಟ್ಗಿಂತ ಜಾಸ್ತಿ ಇದ್ರು ನೀವು ಅದನ್ನ ಟೈಪ್ ಮಾಡಿ ಕನ್ಫರ್ಮ್ ಒತ್ತಿ ಇಟ್ರೆ ಬೈ ಡಿಫಾಲ್ಟ್ ಆಗಿ ಅದು ಬಂದು ಪೆಂಡಿಂಗ್ ಆರ್ಡರ್ ಅಲ್ಲಿ ವೇಟಿಂಗ್ ಅಲ್ಲಿ ಇರುತ್ತೆ. ಪೆಂಡಿಂಗ್ ಆರ್ಡರ್ ಅಲ್ಲಿ ವೇಟಿಂಗ್ ಅಲ್ಲಿ ಇರುತ್ತೆ 185. ಮಾರ್ಕೆಟ್ ಈಗ ರನ್ ಆಗ್ತಿರೋದು ಲಾಸ್ಟ್ ಟ್ರೇಡಿಂಗ್ ಪ್ರೈಸ್ ನೋಡಿ 177. ಅಂದ್ರೆ 185 ಬರೋವರೆಗೂ ಅದು ವೇಟ್ ಮಾಡ್ತಾ ಇರುತ್ತೆ. ಒನ್ಸ್ 185 ಬಂದಾಗ ನಿಮ್ಮ ಆರ್ಡರ್ ಟ್ರಿಗರ್ ಆಗುತ್ತೆ, ಅಲ್ಲಿವರೆಗೆ ಟ್ರಿಗರ್ ಆಗಲ್ಲ. ಇದಕ್ಕೆ ಹೇಳುವಂತದ್ದು ಸ್ಟಾಪ್ ಲಾಸ್ ಆರ್ಡರ್ ಅಂತ ಹೇಳ್ತಾರೆ. ಈ ಸ್ಟಾಪ್ ಲಾಸ್ ಆರ್ಡರ್ ಅಲ್ಲಿ ನೀವು ಇಲ್ಲಿ ಸೆಟ್ ಮಾಡಿರ್ತೀರಿ. ಇದು ಸೆಟ್ ಮಾಡಿಟ್ಟ ನಂತರ ಮಾರ್ಕೆಟ್ ಏನಾಗುತ್ತೆ, ಆ ರೇಟ್ ಬಂದಾಗ ಬೈ ಆಗುತ್ತೆ. ಬೈ ಆದಾಗ ಏನಾಗುತ್ತೆ, ಅದನ್ನ ಎಕ್ಸಿಕ್ಯೂಟೆಡ್ ಅಂತ ಬರುತ್ತೆ. ಅಂದ್ರೆ ನಿಮ್ಮ ಆರ್ಡರ್ ಅನ್ನು ತಕೊಂಡಾಗಿದೆ, ಎಕ್ಸಿಕ್ಯೂಷನ್ ಮಾಡಿ ಆಗಿದೆ ಅಂತ ಹೇಳುತ್ತೆ. ಸೊ ಈಗ ಎಕ್ಸಿಕ್ಯೂಟ್ ಆಯ್ತು. ಈಗ ಎಕ್ಸಿಕ್ಯೂಟ್ ಆದ್ಮೇಲಿಂದ ನಾವೇನ್ ಮಾಡ್ಬೇಕು, ನಾವು ಸ್ಟಾಪ್ ಲಾಸ್ ಅನ್ನ ಇಡಬೇಕು, ಕರೆಕ್ಟ್ ಅಲ್ವಾ? ಈಗ ಆರ್ಡರ್ ಎಕ್ಸಿಕ್ಯೂಟ್ ಆಯ್ತು, ಬ್ರೇಕ್ಔಟ್ ಆಯ್ತು. 177 ಇದ್ದಿದ್ದು 185ಕ್ಕೆ ಬಂದು ಎಕ್ಸಿಕ್ಯೂಟ್ ಆಗಿ ಈಗ 187ಕ್ಕೆ ಹೋಗ್ತಾ ಇದೆ. ನಮ್ಮ ಫಸ್ಟ್ ಕೆಲಸ ಏನು? ನಮ್ಮ ಫಸ್ಟ್ ಕೆಲಸ ನಾವು ಸ್ಟಾಪ್ ಲಾಸ್ ಇಡುವಂತ ಕೆಲಸ. ಸೊ ಸ್ಟಾಪ್ ಲಾಸ್ ಇಡೋದು ಹೇಗೆ? ಸೊ ನೀವು ಆ ಆರ್ಡರ್ ಅನ್ನ ಪ್ಲಸ್ ಮಾಡಿ, ಎಲ್ಲಿ ರನ್ ಆಗ್ತಿದ್ಯೋ ಆ ಆರ್ಡರ್ ಅನ್ನೇ ಪ್ಲಸ್ ಮಾಡ್ರಿ. ಎಕ್ಸಿಟ್ ಬಟನ್ ಒತ್ತಿದಾಗ ನಿಮಗೆ ಈ ಪೇಜ್ ಓಪನ್ ಆಗುತ್ತೆ. ಈ ಪೇಜ್ ಅಲ್ಲಿ ನೋಡಿ, ಇಲ್ಲಿ ಎಕ್ಸಿಟ್ ಬಟನ್ ಇದೆ. ಇನ್ನು ಎಕ್ಸ್ಟ್ರಾ ಬೈ ಮೋರ್ ಇದ್ರೆ ಬೈ ಮೋರ್ ಆಡ್ ಮಾಡ್ಬೋದು. ನಿಮ್ಗೆ ಇನ್ನೊಂದ್ ಎರಡು ಲಾಟ್ ಆಡ್ ಮಾಡ್ಬೇಕಿದ್ರೆ ಬೈ ಮೋರ್ ಅಲ್ಲಿ ಆಡ್ ಮಾಡ್ಕೊಬಹುದು. ಎಕ್ಸಿಟ್ ಮಾಡೋದಿದ್ರೆ ಡೈರೆಕ್ಟ್ ಆಗಿ ಎಕ್ಸಿಟ್ ಮಾಡ್ಕೊಬಹುದು. ಆದ್ರೆ ಸ್ಟಾಪ್ ಲಾಸ್ ಇಡೋದಕ್ಕೆ ಏನಂತ ಹೇಳಿದ್ರೆ, ನಾವು ಇಲ್ಲೊಂದು ಬಟನ್ ಕಾಣ್ತೀವಿ ನೋಡಿ, ಬ್ಲೂ ಕಲರ್ ಅಲ್ಲಿ ಒಂದು ಬಟನ್ ಇರುತ್ತೆ, ಲೈಕ್ ಸ್ಟಾಪ್ ಲಾಸ್ ಆರ್ಡರ್ ಅಂತ. ಇದನ್ನ ಪ್ರೆಸ್ ಮಾಡ್ಬೇಕು. ಇದನ್ನ ನಾವು ಯಾವಾಗ ಪ್ರೆಸ್ ಮಾಡ್ತೀವೋ ಆವಾಗ ಅದು ನೆಕ್ಸ್ಟ್ ಪೇಜಿಗೆ ಓಪನ್ ಆಗುತ್ತೆ. ಸ್ಟಾಪ್ ಲಾಸ್ ಇಡೋದಕ್ಕೆ ಒಂದು ಓಪನ್ ಜಾಗವನ್ನ ಕೊಡುತ್ತೆ. ಅಲ್ಲಿ ನಾವು ಟೈಪ್ ಮಾಡಿಡ್ಬೇಕು. ಈಗ ನಾವು ತಗೊಂಡಿದ್ದು 185 ರೂಪಾಯಿಗೆ, ನಾವು ಸ್ಟಾಪ್ ಲಾಸ್ ಅನ್ನ 170ಕ್ಕೆ ಟೈಪ್ ಮಾಡಿ ಇಡ್ತಾ ಇದೀವಿ, ಸರಿಯಾ? ಸೊ ನಾವು ಇಲ್ಲಿ ನಮ್ಮ ರೇಟ್ ಅನ್ನ ಬರಿತೀವಿ, 170 ರೂಪಾಯಿ ಅಂತ ಬರ್ದು ಕನ್ಫರ್ಮ್ ಬಟನ್ ಒತ್ತಿದ್ರೆ ಅದು ಸ್ಟಾಪ್ ಲಾಸ್ ಆರ್ಡರ್ ಆಗಿ ಅದು ಅಲ್ಲಿ ವೇಟ್ ಮಾಡ್ತಾ ಇರುತ್ತೆ, ಓಕೆನಾ? ಸೊ ಸ್ಟಾಪ್ ಲಾಸ್ ಆರ್ಡರ್ ಏನಾಯ್ತು, ಪೆಂಡಿಂಗ್ ಅಲ್ಲಿ ವೇಟ್ ಆಗ್ತಾ ಇರ್ತದೆ. ಯಾಕೆ ಪೆಂಡಿಂಗ್ ಅಲ್ಲಿ ವೇಟ್ ಆಗ್ತಿದೆ? ಪೆಂಡಿಂಗ್ ಅಲ್ಲಿ ಯಾಕೆ ವೇಟ್ ಆಗ್ತಿದೆ ಅಂದ್ರೆ, ಮಾರ್ಕೆಟ್ 187ರಲ್ಲಿ ರನ್ ಆಗ್ತಿದೆ. ಸ್ಟಾಪ್ ಲಾಸ್ 170 ಬಂದಾಗ ಟ್ರಿಗರ್ ಆಗುತ್ತೆ. ಅಲ್ಲಿವರೆಗೆ ಅದು ವೇಟಿಂಗ್ ಅಲ್ಲಿ ಇರುತ್ತೆ, ಪೆಂಡಿಂಗ್ ಅಲ್ಲಿ ಇರುತ್ತೆ. ಈಗ ಮಾರ್ಕೆಟ್ ನಮ್ ಫೇವರಬಲ್ ಆಗಿ ರನ್ ಆಗ್ತಾ ಇದೆ. ಅಂದ್ರೆ ನಾವು 185ಕ್ಕೆ ತಗೊಂಡಿದೀವಿ, ಮಾರ್ಕೆಟ್ 187.5. ಹೀಗೆ ಮಾರ್ಕೆಟ್ ನಮ್ಮ ಫೇವರಬಲ್ ಆಗಿ ಮೂವ್ ಆಗ್ತಾ ಇದೆ. ಈಗ ನಮ್ಗೆ ಟಾರ್ಗೆಟ್ ಹತ್ರ ಬರ್ತಾ ಇದೆ. ನಮ್ ಟಾರ್ಗೆಟ್ ಹತ್ರ ಬರ್ಬೇಕಾದ್ರೆ ನಾವೇನ್ ಮಾಡ್ಬೇಕು?
ಸೊ ಟಾರ್ಗೆಟ್ ಅಲ್ಲಿ ಎಕ್ಸಿಟ್ ಆಗ್ಲಿಕ್ಕೆ ಎರಡು ರೀತಿಗಳಿವೆ, ಅದನ್ನು ನಾವು ನೋಡೋಣ. ಇದರಲ್ಲಿ ಈಗ ನಾವು ಫಸ್ಟ್ ಮೆಥಡ್ ನೋಡೋದಂತಾದ್ರೆ, ನಾವೀಗ ಏನ್ ಮಾಡ್ತೀವಿ, ಸ್ಟಾಪ್ ಲಾಸ್ ಅನ್ನೇ ಪ್ರೆಸ್ ಮಾಡ್ತೀವಿ. ಸ್ಟಾಪ್ ಲಾಸ್ ಅನ್ನ ಪ್ರೆಸ್ ಮಾಡಿದಾಗ ಅಲ್ಲಿ ಎರಡು ರೀತಿ ಓಪನ್ ಆಗುತ್ತೆ. ಒಂದು ಕ್ಯಾನ್ಸಲ್ ಆರ್ಡರ್ ಅಂತ ಓಪನ್ ಆಗುತ್ತೆ, ಇನ್ನೊಂದು ಎಡಿಟ್ ಆರ್ಡರ್ ಅಂತ ಬರುತ್ತೆ. ಸೊ ನಾವೇನ್ ಮಾಡಬೇಕು, ಎಡಿಟ್ ಆರ್ಡರ್ಗೆ ಪ್ರೆಸ್ ಮಾಡಬೇಕು. ಸೊ ಎಡಿಟ್ ಆರ್ಡರ್ಗೆ ಪ್ರೆಸ್ ಮಾಡಿದ್ವಿ ಅಂತ ಆದ್ರೆ ನಮ್ಗೆ ಈ ಪೇಜ್ ಓಪನ್ ಆಗುತ್ತೆ. ಸೊ ಈ ಪೇಜಲ್ಲಿ ನಾವೇನ್ ಮಾಡ್ಬೋದು ಅಂದ್ರೆ 207 ರೂಪಾಯಿಗೆ ನಮ್ಮ ಟಾರ್ಗೆಟ್ ರೇಟ್ ಬಂದಾಗ ನಾವು ರೆಡಿ ಮಾಡಿ ಇಟ್ಕೊಳ್ಳೋದು. 207 ಅಂತ ಟೈಪ್ ಮಾಡಿ ರೆಡಿ ಮಾಡಿ ಇಡೋದು. ಆದರೆ ಕನ್ಫರ್ಮ್ ಬಟನ್ ಒತ್ತಬಾರ್ದು. ನಮಗೆ ಮಾರ್ಕೆಟ್ 197 ಅಲ್ಲಿ ರನ್ ಆಗ್ತಾ ಇದೆ. ನಾವು ಆಲ್ರೆಡಿ ಒಂದು ಸ್ಟಾಪ್ ಲಾಸ್ ಇಟ್ಟಿದ್ದೀವಿ. ಸೊ ನಮ್ಗೇನು ಫಿಯರ್ ಇಲ್ಲ, ಮಾರ್ಕೆಟ್ ರನ್ ಆಗ್ತಾ ಇದೆ. 207 ಬಂದಾಗ ನಾವು ಪ್ರೆಸ್ ಮಾಡ್ಲಿಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ, ಓಕೆನಾ? ಅಂಡ್ ಲಿಮಿಟ್ ಅಲ್ಲಿ ಒಂದು ಅದಕ್ಕಿಂತ ಒಂದು 50 ಪೈಸೋ 1 ರೂಪಾಯೋ ಕಮ್ಮಿ ಇಡಬೇಕು. 206.90 ಅಥವಾ 206 ಈ ರೀತಿ ಇಡ್ಬೋದು. ಸೊ ಏನಾಗುತ್ತೆ, ಮಾರ್ಕೆಟ್ ನಿಮ್ಮ ಕಣ್ಣು ಮುಂದೆ 207 ಬಂದಾಗ ನೀವು ಈ ಕನ್ಫರ್ಮ್ ಬಟನ್ ನ ಒತ್ತೋದು. ಅವಾಗ ಏನಾಯ್ತು, ಆ ಸ್ಟಾಪ್ ಲಾಸ್ ನೀವು 170 ಇಟ್ಟಿರೋ ಸ್ಟಾಪ್ ಲಾಸು ಬೈ ಡಿಫಾಲ್ಟ್ ಆಗಿ 207 ಅಂತ ಬರಕ್ ಹೋಗುತ್ತೆ. ಅಷ್ಟೊತ್ತಿಗೆ ಮಾರ್ಕೆಟ್ಗೆ ಆ ರೇಟ್ ಅಲ್ಲಿ ಎಕ್ಸಿಟ್ ಆಗುತ್ತೆ. ಇದು ಒಂದು ಮೆಥಡಾಲಜಿ, ಓಕೆನಾ? ಎರಡನೇ ಮೆಥಡ್ ಏನಾಗುತ್ತೆ ಅಂತ ಹೇಳಿದ್ರೆ, ಎರಡನೇ ಮೆಥಡ್ ಡೈರೆಕ್ಟ್ ಆಗಿ ನಿಮ್ಮಲ್ಲಿ ಏನ್ ಸ್ಕ್ರೀನ್ ರನ್ ಆಗ್ತಾ ಇದೆಯೋ, P&L ಎಲ್ಲಿ ರನ್ ಆಗ್ತಾ ಇದೆಯೋ, ಆ P&L run ಆಗ್ತಿರೋ ಜಾಗದಲ್ಲಿ ಎಕ್ಸಿಟ್ ಎಟ್ ಮಾರ್ಕೆಟ್ ಅಂತ ಒಂದು ಬಟನ್ ಇರುತ್ತೆ. ಎಕ್ಸಿಟ್ ಆಲ್ ಅಥವಾ ಎಕ್ಸಿಟ್ ಎಟ್ ಮಾರ್ಕೆಟ್ ಅಂತ ಇರುತ್ತೆ. ಆ ಬಟನ್ ಪ್ರೆಸ್ ಆದ್ರೆ ನಿಮ್ಗೆ ಈ ರೀತಿ ಚಿಕ್ಕ ಸ್ಕ್ರೀನ್ ಒಂದು ಓಪನ್ ಆಗುತ್ತೆ, ಅದೇ ಜಾಗದಲ್ಲಿ ಓಪನ್ ಆಗುತ್ತೆ. ಈಗ ನೀವು ಆಲ್ರೆಡಿ ಸ್ಟಾಪ್ ಲಾಸ್ ಇಟ್ಟಿದ್ದೀರಿ. ಆ ಸ್ಟಾಪ್ ಲಾಸ್ ಇಟ್ಟಿದ್ರು ಸಹ ಈ ಸ್ಕ್ರೀನ್ ರನ್ ಆಗ್ತಾ ಇರುತ್ತೆ. ಇಲ್ಲಿ ನಿಮ್ಗೆ ಕ್ಯಾನ್ಸಲ್ ಪೆಂಡಿಂಗ್ ಸೆಲ್ ಆರ್ಡರ್ ಅಂತ ಇದೆ. ಕ್ಯಾನ್ಸಲ್ ಮಾಡಿ ಅದನ್ನ ಟಿಕ್ ಮಾಡ್ಕೊಬೇಕು. ಅಲ್ಲಿ ಟಿಕ್ ಅನ್ ಟಿಕ್ ಆಗಿತ್ತಂದ್ರೆ ಟಿಕ್ ಮಾಡ್ಕೊಬೇಕು. ಮಾಡಿ ನಾವು ಕನ್ಫರ್ಮ್ ಒತ್ತಿದ್ವಿ ಅಂತ ಆದ್ರೆ, ಆವಾಗ ಏನ್ ಮಾರ್ಕೆಟ್ ಅಲ್ಲಿ ರನ್ ಆಗ್ತಾ ಇದೆಯೋ ಅದೇ ರೇಟ್ ಅಲ್ಲಿ ನಿಮ್ಮನ್ನ ಹೊರಗಾಕುತ್ತೆ ಅಂಡ್ ವಿತ್ ಸ್ಟಾಪ್ ಲಾಸ್ ಅನ್ನ ಕ್ಯಾನ್ಸಲ್ ಮಾಡುತ್ತೆ. ಸ್ಟಾಪ್ ಲಾಸ್ ಕ್ಯಾನ್ಸಲ್ ಮಾಡದೆ ಎಕ್ಸಿಟ್ ಮಾಡಕ್ಕೆ ಬಿಡುದಿಲ್ಲ. ಸೊ ಕ್ಯಾನ್ಸಲ್ ಮಾಡಿ ನಾವು ಮಾಡಬೇಕು. ಅದನ್ನ ಇದೇ ಮಾಡಿ ಕೊಡುತ್ತೆ. ಕ್ಯಾನ್ಸಲ್ ಪೆಂಡಿಂಗ್ ಆರ್ಡರ್ ಅಂದಾಗ ಅದನ್ನ ಕ್ಯಾನ್ಸಲ್ ಮಾಡಿ ಡೈರೆಕ್ಟ್ ಆಗಿ ಹೊರಗೆ ಕರ್ಕೊಂಡ್ ಬರುತ್ತೆ. ಈ ರೀತಿಯಲ್ಲಿ ನಾವು ಎರಡು ರೀತಿಯಲ್ಲಿ ಎಕ್ಸಿಟ್ ಆಗುವಂತಹ ಅವಕಾಶ ಇದರಲ್ಲಿ ಇದೆ, ಓಕೆನಾ? ಸೊ ಈಗ ಎಕ್ಸಿಟ್ ಆದ ನಂತರ ನಾವು ಎಕ್ಸಿಟ್ ಬಟನ್ ಒತ್ತಿದಾಗೆ ನಮ್ದೆಲ್ಲ ಪೊಸಿಷನ್ ಇಂದ ನಾವು ಹೊರಗೆ ಬಂದಿರ್ತೀವಿ. ಈಗ ನೆಕ್ಸ್ಟ್ ಬರೋದು ಏನಂತ ಹೇಳಿದ್ರೆ, ರೀಟೆಸ್ಟ್ ಆದಾಗ, ಅಂದ್ರೆ ಮಾರ್ಕೆಟು ನಾವು ಮಾರ್ಕೆಟ್ ಆಲ್ರೆಡಿ ಜಾಸ್ತಿ ರೇಟಲ್ಲಿ ರನ್ ಆಗ್ತಿರುತ್ತೆ, ಬಟ್ ನಮಗೆ ಕಮ್ಮಿ ರೇಟಲ್ಲಿ ಬೈ ಮಾಡಬೇಕು. ಅದಕ್ಕೆ ನಾವು ರೀಟೆಸ್ಟ್ ಅಂತ ಹೇಳ್ತೀವಿ. ಉದಾಹರಣೆಗೆ ಮಾರ್ಕೆಟ್ 185 ರನ್ ಆಗ್ತಾ ಇದ್ರೆ ನಾವು 170ಕ್ಕೆ ಬೈ ಮಾಡ್ಲಿಕ್ಕೆ ರೆಡಿ ಮಾಡಿರ್ತೀವಿ.
ಆ 170ಕ್ಕೆ ಬೈ ಮಾಡಬೇಕು. ಇದಕ್ಕೆ ನಾವು ರೀಟೆಸ್ಟ್ ಟ್ರೇಡ್ ಅಂತೀವಿ. ಅದನ್ನ ನಾವು ಪ್ರಿಫರ್ ಮಾಡೋದು ಎಲ್ಲಿ ಅಂತ ಹೇಳಿದ್ರೆ, ನಾವು ಅದನ್ನ ರೋಬೋ ಆರ್ಡರ್ ಅಲ್ಲಿ ಪ್ರಿಫರ್ ಮಾಡ್ತೀವಿ. ಯಾಕೆ ರೋಬೋ ಆರ್ಡರ್ ಪ್ರಿಫರ್ ಮಾಡ್ತೀವಿ ಅಂದ್ರೆ, ವರ್ಕಿಂಗ್ ಅಲ್ಲಿ ಇದ್ದವ್ರಿಗೂ ಎಲ್ಲರಿಗೂ ಇದು ಬೆನಿಫಿಟ್ ಆಗುತ್ತೆ. ಅಲ್ಲಿ ಏನಾಗುತ್ತೆ ಅಂದ್ರೆ, ಎಂಟ್ರಿನು ನಾವು ಸ್ಟಾಪ್ ಲಾಸ್ ಅನ್ನು ಮತ್ತೆ ಟಾರ್ಗೆಟ್ ಅನ್ನು ಮೂರನ್ನು ಸೆಟ್ ಮಾಡಿ ಇಡ್ಬೋದು. ಇದು ಏಂಜಲ್ ಅಲ್ಲಿ ಒಂದು ಒಳ್ಳೆ ಫೀಚರ್ಸ್ ಕೊಟ್ಟಿದ್ದಾರೆ. ಸೊ that ನಾವು ಎಂಟ್ರಿ, ಸ್ಟಾಪ್ ಲಾಸ್, ಟಾರ್ಗೆಟ್ ಮೂರನ್ನು ಸೆಟ್ ಮಾಡಿ ನಾವು ಹೊರಗೆ ಬರ್ಲಿಕ್ಕೆ ಬೇಕಾಗುವಂತಹ ವ್ಯವಸ್ಥೆಯನ್ನ ಮಾಡ್ಬೋದು. ಅದು ಹೇಗೆ ಅಂತ ಹೇಳಿದ್ರೆ, ನಾವೀಗ ವಾಚ್ ಲಿಸ್ಟ್ ಅಲ್ಲಿ ರನ್ ಆಗ್ತಾ ಇರುತ್ತೆ. ಆ ವಾಚ್ ಲಿಸ್ಟ್ ಅಲ್ಲಿ ನಾವು ಈಗ ಬಟನ್ ಪ್ರೆಸ್ ಮಾಡಿದಾಗ ಬೈ ಮಾಡ್ಲಿಕ್ಕೆ ತೋರಿಸಿ ಕೊಡುತ್ತೆ, ಕರೆಕ್ಟ್ ಅಲ್ವಾ? ಸೊ ನಾವು ಬೈ ಬಟನ್ ಅನ್ನ ಪ್ರೆಸ್ ಮಾಡ್ತೀವಿ. ಬೈ ಬಟನ್ ಅನ್ನ ಪ್ರೆಸ್ ಮಾಡ್ತಿದ್ದಾಗ ಏನಾಗುತ್ತೆ? ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ, ಇಂಟ್ರಾಡೇನಲ್ಲಿ ಬರುತ್ತೆ. ಈಗ ನಾವೇನ್ ಮಾಡ್ತೀವಿ? ನಂಬರ್ ಆಫ್ ಲಾಟ್ಸ್ ಅನ್ನ ಟೈಪ್ ಮಾಡ್ತೀವಿ. ಅಂಡ್ ಅವಾಗ ಹೇಳಿದಾಗೆ ಇಲ್ಲಿ ಆರೋ ಮಾರ್ಕ್ ಇರುತ್ತೆ. ನೀವು ಲಿಮಿಟ್ ಮಾರ್ಕೆಟ್ ಇದ್ದಿದ್ದನ್ನ ಡಿಫಾಲ್ಟ್ ಆಗಿ ಲಿಮಿಟ್ಗೆ ಕನ್ವರ್ಟ್ ಮಾಡಿ. ಕನ್ವರ್ಟ್ ಮಾಡಿದ್ರಿ ಅಂತ ಆದ್ರೆ ಇಲ್ಲೊಂದು ಆರೋ ಮಾರ್ಕ್ ಇರುತ್ತೆ. ಆ ಆರೋ ಮಾರ್ಕ್ ಪ್ರೆಸ್ ಮಾಡಿದ್ರೆ ಮೂರು ರೀತಿಯ ಪೇಜ್ ಓಪನ್ ಆಗುತ್ತೆ: stop loss order, cover order, robo order. ನಾವು ಸ್ಟಾಪ್ ಲಾಸ್ ಆರ್ಡರ್ ಬಗ್ಗೆ ಈಗ ಆಲ್ರೆಡಿ ನೋಡಿ ಆಯ್ತು. ಅದು ಬ್ರೇಕ್ಔಟ್ ಯೂಸ್ ಆಗುತ್ತೆ, ಅದು ಮಾಡಿ ಆಯ್ತು. ಈಗ ನಾವು ರೋಬೋ ಆರ್ಡರ್ ಬಗ್ಗೆ ನೋಡ್ತಾ ಇದೀವಿ. ಸೊ ನಾವೇನ್ ಮಾಡ್ಬೇಕು? ಇಲ್ಲಿ ರೋಬೋ ಆರ್ಡರ್ ಅನ್ನ ಟಿಕ್ ಮಾಡ್ಬೇಕು. ಈ ಬಟನ್ ಅನ್ನ ಟಿಕ್ ಮಾಡ್ತಿದ್ದ ಹಾಗೆ ನಿಮಗೆ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಆ ನೆಕ್ಸ್ಟ್ ಪೇಜ್ ಅಲ್ಲಿ ನಿಮಗೆ ಅವಕಾಶ ಕೊಡ್ತಾರೆ, ನಿಮಗೆ ಯಾವ ರೇಟಲ್ಲಿ ಬೈ ಮಾಡಬೇಕು, ಯಾವುದು ನಿಮ್ಮ ಸ್ಟಾಪ್ ಲಾಸ್ ಏನಿಡಬೇಕು, ನಿಮ್ಮ ಟಾರ್ಗೆಟ್ ಏನಿಡಬೇಕು ಅನ್ನೋದನ್ನ ಮೂರನ್ನು ಕೇಳುತ್ತೆ. ನಾವು ಈ ಮೂರು ಬಾಕ್ಸ್ ಅನ್ನ ಫಿಲ್ ಮಾಡಿದ್ರೆ ಆಯ್ತು. ಫಾರ್ ಎಕ್ಸಾಂಪಲ್, ಈಗ ಮಾರ್ಕೆಟ್ 70 ರುಪೀಸ್ ಅಲ್ಲಿ ರನ್ ಆಗ್ತಿದ್ರೆ ನಾವು 60ಗೆ ಬೈ ಮಾಡಬೇಕು, 50 ಸ್ಟಾಪ್ ಲಾಸ್ ಇಡಬೇಕು ಅಂಡ್ 90 ಟಾರ್ಗೆಟ್ ಅಂತ ನಾವು ಟೈಪ್ ಮಾಡಿ ಇಡ್ಬೋದು. ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ನಿಮಗೆ ಆ ರೇಟ್ ಬರೋವರೆಗೂ ನಿಮಗೆ ಏನು ಟೆನ್ಷನ್ ಇಲ್ಲ, ಓಕೆನಾ? ಮಾರ್ಕೆಟ್ ಆ ರೇಟ್ಗೆ, ಮಾರ್ಕೆಟ್ ಈಗ ಫಾರ್ ಎಕ್ಸಾಂಪಲ್ 70ಯಿಂದ ಆ ರೇಟ್ 60ಗೆ ಬಂದಾಗ ನಿಮ್ಮ ಆರ್ಡರ್ ಎಕ್ಸಿಕ್ಯೂಟ್ ಆಗುತ್ತೆ. ಎಕ್ಸಿಕ್ಯೂಟ್ ಆದ ನಂತರ ಒಂದ ಟಾರ್ಗೆಟ್ ಕಡೆ ಹೋಗಿ ಟಾರ್ಗೆಟ್ ಕೊಡುತ್ತೆ, ಇಲ್ಲ ಸೀದಾ ಕೆಳಗ್ ಬಂತಂದ್ರೆ ಸ್ಟಾಪ್ ಲಾಸ್ ತಗೊಳುತ್ತೆ, ಹೌದಾ? ಇದು ಎರಡೇ ಆಗುವಂಥದ್ದು. ಒಂದ್ ವೇಳೆ ರೀಟೆಸ್ಟ್ ಬರಲೇ ಇಲ್ಲ, ನಿಮ್ಮ ಆರ್ಡರ್ ಎಕ್ಸಿಕ್ಯೂಟೇ ಆಗೋದಿಲ್ಲ, ಅಲ್ಲೇ ವೇಟಿಂಗ್ ಅಲ್ಲಿ ಇರುತ್ತೆ. ಆರ್ಡರ್ ಒಂದ ವೇಟಿಂಗ್ ಅಲ್ಲಿ ಇರುತ್ತೆ, ಇಲ್ಲ ಆರ್ಡರ್ ಟ್ರಿಗರ್ ಆಗಿ ಟಾರ್ಗೆಟ್ ಕಡೆ ಹೋಗುತ್ತೆ, ಇಲ್ಲ ಆರ್ಡರ್ ಟ್ರಿಗರ್ ಆಗಿ ಸ್ಟಾಪ್ ಲಾಸ್ ಕಡೆ ಹೋಗುತ್ತೆ, ಕರೆಕ್ಟಾ? ನಾಲ್ಕನೇ ಅವಕಾಶ ಏನಿರುತ್ತೆ ಅಂದ್ರೆ, ಆರ್ಡರ್ ಬಂದು ಟ್ರಿಗರ್ ಆಗಿರುತ್ತೆ, ಟಾರ್ಗೆಟ್ಗೆ ಹೋಗಿರಲ್ಲ, ಸ್ಟಾಪ್ ಲಾಸ್ಗೆ ಹೋಗಿರಲ್ಲ, ಇದೇ ಜಾಗದಲ್ಲಿ ಓಡಾಡ್ತಿರುತ್ತೆ. ಈ ನಾಲ್ಕು ಪಾಸಿಬಿಲಿಟೀಸ್ ಬಿಟ್ಟು ಬೇರೆ ಯಾವ ಪಾಸಿಬಿಲಿಟೀಸ್ ಇಲ್ಲ. ಸೊ that working category ಹೋಗೋರ್ಗೆಲ್ಲ ಒಂದು ಅಂದಾಜು ಕರೆಕ್ಟ್ ಆಗಿ ರೀಟೆಸ್ಟ್ ಮಾಡೋ ಜಾಗ ಗೊತ್ತಿದ್ದು ರೀಟೆಸ್ಟ್ ಮಾಡಿದ್ರು ಅಂತ ಆದ್ರೆ, ಸ್ಟಾಪ್ ಲಾಸ್ ಎಲ್ಲ ಕರೆಕ್ಟ್ ಆಗಿ ಪ್ಲಾನಿಂಗ್ ಮಾಡಿ ಇಟ್ಟು ಹೋದ್ರೆ ಅವ್ರಿಗೆ ಏನು ಪ್ರಾಬ್ಲಮ್ ಆಗಲ್ಲ. ಅದು ಅಲ್ಲೇ ಮಾರ್ಕೆಟ್ ಅವರನ್ನ ಸೇಫರ್ ಆಗಿ ಅದೇ ನೋಡ್ಕೊಳ್ಳುತ್ತೆ. ನಾವು ಸಿಸ್ಟಮ್ ಮುಂದೆ ಕೂತ್ಕೊಬೇಕು ಅನ್ನೋ ಅವಶ್ಯಕತೆ ಬರೋದಿಲ್ಲ. ಸೊ ಇದೆಲ್ಲ ಆದಾಗ ಏನಾಗುತ್ತೆ ಅಂದ್ರೆ, ಎಕ್ಸಿಕ್ಯೂಟ್ ಆಗ್ಬೇಕಾದ್ರೆ ಅದು ಫಸ್ಟ್ ಪೆಂಡಿಂಗ್ ಅಲ್ಲಿ ಇರುತ್ತೆ. ಎಕ್ಸಿಕ್ಯೂಟ್ ಆದಾಗ ಮಾತ್ರ ಈ ರೀತಿ ಡಿವೈಡ್ ಆಗಿ ಬರುತ್ತೆ. ಅಂದ್ರೆ ಏನಾಗುತ್ತೆ, ಇದು ಮೈನ್ ಆರ್ಡರ್ ತಗೊಂಡಿರುವಂತದ್ದು ಅಂಡ್ ಇದು ಸ್ಟಾಪ್ ಲಾಸ್ಗೆ ಒಂದು ಆರ್ಡರ್ ಟ್ರಿಗರ್ ಆಗಿರುತ್ತೆ ಅಂಡ್ ಸ್ಟಾಪ್ ಲಾಸ್ ಒಂದು ಆರ್ಡರ್ ಟ್ರಿಗರ್ ಆಗಿರುತ್ತೆ. ಅಂದ್ರೆ ಸ್ಟಾಪ್ ಲಾಸ್ ಟ್ರಿಗರ್ ಆಗಿರುತ್ತೆ ಅಂಡ್ ಟಾರ್ಗೆಟ್ಗೂ ಆರ್ಡರ್ ಟ್ರಿಗರ್ ಇರುತ್ತೆ. ಈಗ ಇದು ಸ್ಟಾಪ್ ಲಾಸ್ ಒಂದು ರನ್ನಿಂಗ್ ಅಲ್ಲಿ ಇರುತ್ತೆ, ಟಾರ್ಗೆಟ್ ಒಂದು ರನ್ನಿಂಗ್ ಅಲ್ಲಿ ಇರುತ್ತೆ. ಸೊ ನೀವು ಕನ್ಫ್ಯೂಸ್ ಆಗಬೇಡಿ, ನೀವು ಅದನ್ನ ಏನೂ ಮಾಡಕ್ ಹೋಗ್ಬೇಡಿ. ಅದಾಗಿ ಆ ಟೈಮ್ ಬಂದಾಗ ಅದನ್ನ ತೆಗೆದು ಹೊರಗೆ ಹಾಕುತ್ತೆ. ನಿಮಗೆ ಏನಾದ್ರು ಟ್ರಯಲಿಂಗ್ ಸ್ಟಾಪ್ ಲಾಸ್ ಮಾಡಬೇಕಿದ್ರೆ ನೀವು ಅದ್ರಲ್ಲಿ ಯಾವ್ದು ಸ್ಟಾಪ್ ಲಾಸ್ ರನ್ನಿಂಗ್ ಅಂತ ನೋಡ್ತೀರೋ ಆ ಸ್ಟಾಪ್ ಲಾಸ್ ಅನ್ನ ಬಂದು ಬೇಕಿದ್ರೆ ಎಡಿಟ್ ಮಾಡ್ಬೋದು. ಅಂಡ್ ಎಡಿಟ್ ಮಾಡಿ ನೀವು ಅದನ್ನ ರೇಟ್ಸ್ ಅನ್ನ ಚೇಂಜ್ ಮಾಡ್ಬೋದು. ಓಕೆನಾ? ಅದು ಒಂದು ಅವಕಾಶ ನಿಮಗೆ ಸಿಗುತ್ತೆ. ಅದೇ ರೀತಿ ಟಾರ್ಗೆಟ್ ಇನ್ನು ಮೇಲೋಗುತ್ತೆ ನಿಮಗೆ ಕಾನ್ಫಿಡೆಂಟ್ ಇದೆ, ಟಾರ್ಗೆಟ್ ಎಡಿಟ್ ಮಾಡಿ ಇಡ್ಬೋದು. ಬಟ್ ನೀವು ಲಾಟ್ಸ್ ಅನ್ನ ಎಡಿಟ್ ಮಾಡ್ಲಿಕ್ಕೆ ಅವಕಾಶ ಇಲ್ಲ. ಲಾಟ್ಸ್ ಅನ್ನ ಚೇಂಜ್ ಮಾಡಿ ಒಂದು ಲಾಟ್ ಕೊಡ್ತೀನಿ, ಒಂದು ಲಾಟ್ ಉಳಿಸ್ತೀನಿ, ಅದೆಲ್ಲ ಆಗಲ್ಲ. ಎರಡೂ ಒಟ್ಟಿಗೆ, ಎರಡೂ ಈಚೆ ಸೈಡ್ ಈ ರೀತಿ ಬರುತ್ತೆ. ಅದನ್ನ ನಾವು ನೋಡ್ಕೊಂಡು ಮಾಡ್ಕೋಬೇಕು. ಸೊ ಇದು ನಮ್ಮ ರೀಟೆಸ್ಟ್ಗೆ ಇರುವಂತದ್ದು, ಮಾಡ್ಲಿಕ್ಕೆ ಇರುವಂತಹ ವ್ಯವಸ್ಥೆ. ಸೊ ಈ ರೀತಿಯಲ್ಲಿ ನಾವು ಎರಡು ಇದನ್ನ ಯೂಸ್ ಮಾಡ್ಕೊಂಡು ಹೋಗ್ಬೋದು. ಸೊ ನಿಮಗೆ ಇದು ಅರ್ಥ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಒಂದ್ ವೇಳೆ ಏನಾದ್ರು ಇದ್ರ ಬಗ್ಗೆ ಇನ್ನೂ ಸ್ವಲ್ಪ ಡೌಟ್ ಇತ್ತು ಅಂತ ಹೇಳಿದ್ರೆ ಕಮೆಂಟ್ ಅಲ್ಲಿ ತಿಳಿಸಿ, ಸೊ that ನಾವು ಅದಕ್ಕೆ ಇನ್ನೂ ಸ್ವಲ್ಪ ಎಕ್ಸ್ಪ್ಲನೇಷನ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀವಿ. ಯಾಕೆಂದ್ರೆ ಇದನ್ನ ನಾವೇನಾದ್ರೆ ರನ್ನಿಂಗ್ ಟೈಮ್ ಅಲ್ಲಿ ಹೇಳಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳಿ ನಾವೇನ್ ಮಾಡಿದ್ವಿ, ಎಲ್ಲ ಸ್ಕ್ರೀನ್ ಶಾಟ್ಸ್ ಅನ್ನ ತೆಗೆದು ನಿಮ್ ಮುಂದೆ ಪ್ರೆಸೆಂಟ್ ಮಾಡ್ತಾ ಇದೀವಿ. ಸೊ ನಿಮಗೆ ಏನಾದ್ರೂ ಇದು ಇನ್ನೂ ಸ್ವಲ್ಪ ಡೌಟ್ ಇತ್ತಂದ್ರೆ ನಾವು ಇನ್ನೊಂದು ಇದ್ರದ್ದು ಪಾರ್ಟ್ 2 ಅಂತ ಬೇಕಿದ್ರೆ ತಂದು ನಿಮ್ಗೆ ಇನ್ನೂ ಕ್ಲಿಯರ್ ಆಗಿ ಅರ್ಥ ಮಾಡಿಸುವ ವ್ಯವಸ್ಥೆಯನ್ನ ಮಾಡ್ತೀವಿ. ಸೊ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ ಅಂಡ್ ನಿಮ್ಮ ಫ್ರೆಂಡ್ಸ್ಗೂ ತಿಳಿಸಿ. Thank you, thank you very much.